ಅಜ್ಜಿ, ಇನ್ನೂ ನಿದ್ರೆ ಬರ್ಲಿಲ್ವೇ? ಹೊಟ್ಟೆ ಖಾಲಿ ಇದ್ರೆ ನಿದ್ರೆ ಎಲ್ಲಿ ಬರುತ್ತೆ ಹೇಳಿ?
ನೀನ್ ಯಾಕೆ ಬಂದೆ ಇಲ್ಲಿಗೆ?
ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು ಅಜ್ಜಿ.
ಯಾರೇ ನೀನು? ಯಾಕೆ ಬಂದೆ ಇಲ್ಲಿಗೆ?
ಮತ್ತದೇ ಪ್ರಶ್ನೆ, ಅದೇ ಉತ್ತರ. ನಾನ್ ನಿಮ್ಮ ಮೊಮ್ಮಗಳು ಅಜ್ಜಿ.
ನನ್ ಮಗಳೇ ಇಲ್ಲ, ಮೊಮ್ಮಗಳಂತೆ. ನೀನ್ ಯಾವ ಸೀಮೆ ಮೊಮ್ಮಗಳೇ?
ಹಸಿದವರಿಗೆ ಸಿಟ್ಟು ಜಾಸ್ತಿನೇ. ಹೋಗ್ಲಿ ಬಿಡಿ, ನೀವು ಹಸ್ಕೊಂಡಿದ್ದೀರಾ ಅಂತ ಸ್ವಲ್ಪ ಊಟ ತಂದಿದ್ದೀನಿ, ಸ್ವಲ್ಪ ಅನ್ನ ತಿನ್ನಿ ಅಜ್ಜಿ.
ನಂಗೇನು ಬೇಡ, ಇಲ್ಲಿಂದ ಹೋಗು.
ಒಂದ್ ತುತ್ತು ಸ್ವಲ್ಪ ಅನ್ನ ತಿನ್ನಿ ಅಜ್ಜಿ, ಪ್ಲೀಸ್ ಅಜ್ಜಿ,
ಏಯ್, ಹೋಗ್ತೀಯ ಇಲ್ವೋ?
ಒಂದ್ ತುತ್ತನ.
ಶಾಂತಿ, ಶಾಂತಿ, ಏನಾಯ್ತಕ್ಕ?
ಏನಮ್ಮ?
ಶಾಂತಿ ಎಲ್ಲೂ ಕಾಣ್ತಿಲ್ಲ ಅಮ್ಮ.
ಶಾಂತಿ ಕಾಣಿಸ್ತಾ ಇಲ್ಲ.
ಶೇಖರ್, ಶಾಂತಿ ಎಲ್ಲೂ ಕಾಣ್ತಾ ಇಲ್ಲ.
ಎಲ್ಲೋಗಿರ್ಬೋದು?
ಶಾಂತಿ,
ಚಾಮು,
ಶಾಂತಿ, ಓ ಶಾಂತಿ,
ಚಾಮು, ಚಾಮುಂಡೇಶ್ವರಿ. ಶೇಖರ್, ಮನೇಲಿ ಯಾರು ಕಾಣ್ತಾ ಇಲ್ಲ.
ಯಾರಿಂದನೂ ನೀನ್ ಕಾಪಾಡೋದಕ್ಕೆ ಸಾಧ್ಯವೇ ಇಲ್ಲ.
ಬದುಕೋ ಆಸೆ ಇದ್ರೆ ಆ ಡಾಕ್ಯುಮೆಂಟ್ಸ್ಗೆಲ್ಲ ಸೈನ್ ಮಾಡು.
ಏನದು ಡಾಕ್ಯುಮೆಂಟ್ಸ್?
ನಿಮ್ ಮಗಳ ಮದುವೆ ದಿನ ಡಾಕ್ಯುಮೆಂಟ್ ಸೈನ್ ಮಾಡಿ ಅಂತ ಹೇಳಿದ್ನಲ್ಲ, ಅದೇ ಡಾಕ್ಯುಮೆಂಟ್ಸ್ ಇವತ್ತು ನೀವು ಸೈನ್ ಮಾಡ್ಬಿಟ್ರೆ ಇವ್ರಿಗೆ ಆಸ್ತಿ ಸಿಗುತ್ತೆ, ನಿಮಗೆ ಸಾವಿನಿಂದ ವಿಮುಕ್ತಿ ಸಿಗುತ್ತೆ.
ಥೂ, ಎಂಜಿಲ್ ನಾಯಿ, ಉಪ್ಪಿನ ಮನೆಗೆ ದ್ರೋಹ ಬಗಿತೀಯೇನೋ?
ನಿನ್ನ ಹತ್ರ ಉಪ್ಪು ತಿಂದು ತಿಂದು ಸಾಕಾಗಿತ್ತು, ಅದಕ್ಕೆ ಸಕ್ಕರೆ ಹುಡುಕೊಂಡು ಹೋದೆ.
Shut up. ದೇವರಂತ ಗಂಡನ್ ಮಾತು ನಂಬದೆ ನಿನ್ ಮಾತು ನಂಬಿದ್ದಕ್ಕೆ ಇಂಥ ಕುಲಗೆಟ್ಟ ಸಂಬಂಧ ತೋರಿಸ್ದೆ. ಸಾಲದಕ್ಕೆ ಈಗ ಆಸ್ತಿ ಲಪ್ಟಾಯಿಸ್ಬೇಕು ಅಂತಿದ್ದೀಯಾ?
<laughs> ಇನ್ನೇನು ಮಾಡು ಅಂತೀರಾ ಅಮ್ಮ ಅವ್ರೆ? ನಿಮ್ ಹತ್ರ ಎಷ್ಟು ದುಡಿದ್ರು ಗಂಟು ನೆಂಟು ಎರಡು ಮಾಡೋಕ್ಕಾಗೋಲ್ಲ ಅನ್ನೋದು ಡೆಫಿನೆಟ್ ಆಗೋಯ್ತು. ಅದಕ್ಕೆ ಇವ್ರ ನೆಂಟಸ್ತನ ಬೆಳೆಸ್ದೆ.
ಅಯ್ಯೋ ಪಾಪಿ, ಹಣಕ್ಕೋಸ್ಕರ ನೀನ್ ಏನ್ ಮಾಡೋದಕ್ಕೂ ಹೇಸೋದಿಲ್ಲ.
ಓಹೋ, ನೀನೇನು ಕಡಿಮೆನಾ? ಆಸ್ತಿ, ಅಂತಸ್ತು, ಘನತೆ, ಗೌರವಕ್ಕೋಸ್ಕರ ಹೆತ್ತ ಮಗಳ ಪ್ರೀತಿ ಕೂಡ ಅರ್ಥ ಮಾಡ್ಕೊಳ್ಳಿಲ್ಲ.
ತಿರುಪತಿ,
ಸುಮ್ನೆ ಕಿರ್ಚಾಡ್ ಸಾಯ್ಬೇಡ, ಮೊದ್ಲು ಆ ಡಾಕ್ಯುಮೆಂಟ್ ಸೈನ್ ಮಾಡು.
ಏಯ್, ಮಾಡ್ದೇ ಇದ್ರೆ ಏನ್ ಮಾಡ್ತೀಯೋ?
ಮಾಡ್ದಿದ್ರಾ? ಈ ಮಗು ಯಾರು ಗೊತ್ತಾ? ನಿನ್ನ ಹಿರಿಯ ಮಗಳು ಜಾನಕಿಯ ಕರುಳಿನ ಕುಡಿ, ಅರ್ಥಾತ್ ನಿನ್ನ ಮೊಮ್ಮಗಳು.
ಶಾಂತಿ, ಶಾಂತಿ.
ಹೌದು ಅಜ್ಜಿ, ನೀವು ನಮ್ಮ ಅಪ್ಪನ ಸಾಯಿಸ್ಬಿಟ್ರಿ ಅಂತ ಇಷ್ಟ್ ದಿನ ನಾನು ಅಮ್ಮ ದೂರ ಇದ್ವಿ.
ಅಯ್ಯಯ್ಯೋ ದೇವ್ರೇ, ನಾನು ನಿಮ್ಮಪ್ಪನ್ನ ಸಾಯಿಸಿದ್ದೀನ? ಇಲ್ಲಮ್ಮ, ಇಲ್ಲ, ಇಲ್ಲಮ್ಮ. ಈ ಪ್ರಪಂಚದಲ್ಲಿ ಯಾವ ತಾಯಿನೂ ಆ ಕೆಲಸ ಮಾಡಲ್ಲಮ್ಮ, ಮಾಡಲ್ಲ. ನನ್ ಮಗಳ ಮೇಲಿರೋ ಅತಿಯಾದ ಪ್ರೀತಿಯಿಂದ ನನ್ ಮಗಳನ್ನ ವಾಪಸ್ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ದೇ ಹೊರತು ನಿಮ್ಮ ಅಪ್ಪನ್ನ ಸಾಯಿಸಿ, ಅಯ್ಯೋ ಇಲ್ಲಮ್ಮ, ಎಲ್ಲ ಈ ಪಾಪಿ ಮಾಡಿರೋ ಕೆಲ್ಸ. ಶಾಂತಿ, ನನ್ನ ಅಮ್ಮಮ್ಮ ನಂಬು, ನಾನ್ ನಿಜವಾಗ್ಲೂ ಆ ಕೆಲ್ಸ ಮಾಡಿಲ್ಲಮ್ಮ, ಮಾಡಿಲ್ಲ.
ನಿನ್ ಪುರಾಣ ಸಾಕ್ ಮಾಡಿ ಮರ್ಯಾದೆಯಾಗಿ ಆ ಪತ್ರದ ಮೇಲೆ ಸಹಿ ಹಾಕು.
ಅಜ್ಜಿ, ರುಜು ಹಾಕ್ಬೇಡ ಅಜ್ಜಿ, ಇವರೆಲ್ಲ ನಮ್ಮನ್ನ ಏನು ಮಾಡಕ್ಕಾಗಲ್ಲ. ನೀನ್ ರುಜು ಹಾಕಿದ್ರೇನೆ ನಮ್ಗ ಅಪಾಯ. ನೀನ್ ರುಜು ಹಾಕೋವರ್ಗೂ ಇವ್ರಿಗೆ ಆಸ್ತಿ ದಕ್ಕಲ್ಲ. ಆಸ್ತಿ ದಕ್ಕದ ಹೊರ್ತು ಇವ್ರು ನಮ್ಮನ್ ಕೊಲೆ ಮಾಡಕ್ಕಾಗಲ್ಲ.
ಹಿಂಸೆ ಕೊಡಬಹುದಲ್ಲ.
ಅಜ್ಜಿ,
ಬಿಡಿ ಅವಳನ್ನ, ಬಿಡಿ ಅವಳನ್ನ,
ಈ ಕಾಲನ್ನ ಯಾಕೆ ಕಿತ್ಕೊಂಡೆ ಗೊತ್ತಾ? ಇವಳಿಗೆ ಡಾನ್ಸ್ ಬರುತ್ತೆ. ಒಂಟಿ ಕಾಲಲ್ಲಿ ಕುಣಿಯೋದನ್ನ ಇವ್ರ ಅಜ್ಜಿ ನೋಡಿ ಸಂಕಟ ತಡೆಯೋಕ್ಕಾಗದೆ ಆಟೋಮೆಟಿಕ್ ಆಗಿ ಡಾಕ್ಯುಮೆಂಟ್ ಸೈನ್ ಮಾಡ್ತಾಳೆ.
ಬಿಟ್ಬಿಡಿ, ಬಿಡಿ ಅವಳನ್ನ, ಬಿಡಿ
ಅಜ್ಜಿ ಬೇಡ ಅಜ್ಜಿ, ರುಜು ಹಾಕ್ಬೇಡಿ
ನೀನು ಕುಣಿತೀಯಾ?
ಅವಳನ್ನ,
ಕುಣಿಲೇಬೇಕು.
ಬಿಡಿ,
ನೆಲಕ್ಕೇನಾದ್ರೂ ಬಿದ್ರೆ ನಿಮ್ಮ ಅಜ್ಜಿ ಸೈನ್ ಅಗ್ರಿಮೆಂಟ್ ಮೇಲೆ ಇರುತ್ತೆ, ಆಸ್ತಿ ನಮಗ್ ದಕ್ಕತ್ತೆ. ನಡಿಯ.
ಬಿಡಿ ಅವಳನ್ನ, ಬಿಡಿ, ಬಿಡಿ,
ಅಜ್ಜಿ, ರುಜು ಹಾಕ್ಬೇಡಿ
ಕುಂತಿ.
ಬೇಡ, ಅವಳು ಬಿಟ್ಬಿಡಿ, ಅವಳು ಬಿಟ್ಬಿಡಿ, ಬಿಟ್ಬಿಡಿ ಅವಳನ್ನ, ಅವಳನ್ನೇನು ಮಾಡಬೇಡಿ.
ಅಜ್ಜಿ.
ನನಗೆ ಆಸ್ತಿ ಅಂತಸ್ತು ಏನು ಬೇಡ, ನನಗೆ ನನ್ ಮಗು ಬೇಕು, ನನ್ ಮಗು ಬೇಕು. ನಿಮ್ ಪತ್ರಕ್ಕೆ ಸೈನ್ ಮಾಡ್ತೀನಿ, ದಯವಿಟ್ಟು ಅವಳನ್ನ ಬಿಟ್ಬಿಡಿ, ಬಿಟ್ಬಿಡಿ.
ಹೆದರ್ಕೋಬೇಡ ಅಜ್ಜಿ, ನೀನ್ ರುಜುನು ಹಾಕ್ಬೇಡ, ನಮ್ಮ ಅಂಕಲ್ ಬಂದೇ ಬರ್ತಾರೆ.
ನೀನ್ ಕುಣಿಬೇಡಮ್ಮ, ನೀನ್ ಕುಣಿಬೇಡ.
ಬೇಡ, ಅವಳು ಹೊಡಿಬೇಡಿ, ನನ್ ಕೈಲಿ ನೋಡಕ್ಕಾಗಲ್ಲ, ಅವಳು ಹೊಡಿಬೇಡಿ.
ಬಾಸ್, ಶೇಖರ್ ಬರ್ತಿದ್ದಾನೆ, ಅವನು ಅಲ್ಲೇ ಮುಗಿಸ್ಬಿಡಿ.
ನೋಡಿ, ನಿಮ್ ಪತ್ರಕ್ಕೆ ನಾನು ಸೈನ್ ಮಾಡ್ತೀನಿ, ದಯವಿಟ್ಟು ನನ್ ಮಗನ್ ಬಿಟ್ಬಿಡಿ, ದಯವಿಟ್ಟು ನನ್ ಮಗನ್ ಬಿಟ್ಬಿಡಿ.
ಅಜ್ಜಿ.
ಶೇಖರ್, ಮಮ್ಮಿ, ಮಮ್ಮಿ, ಮಮ್ಮಿ,
ಅತ್ತೆ, ನಿಮ್ಗೆ ಏಟ್ ಬಿದ್ದಿಲ್ಲ ತಾನೆ?
ಶೇಖರ್, ದಯವಿಟ್ಟು ನನ್ ಕ್ಷಮಿಸಪ್ಪ.
ಛೇ ಛೇ.
ಮಮತೆ, ಪ್ರೀತಿ, ವಾತ್ಸಲ್ಯದಿಂದ ಸಿಗೋ ಆನಂದದ ಮುಂದೆ ಹಣ ತೃಣ ಸಮಾನ ಅನ್ನೋದು ಇವತ್ತು ನನಗೆ ಅರ್ಥವಾಯ್ತು. ಪಾಷಾಣದ ಹೃದಯದಲ್ಲೂ ಪ್ರೀತಿಯ ಜರಿ ಹರಿಸೋ ನೀನು ಚತುರ, ಮಹಾ ಚತುರ, ಭಲೇ ಚತುರ.
ಅತ್ತೆ,
ನಾನು ಗೆದ್ದೆ.
ರೀ, ನೀವು ಸ್ವಲ್ಪ ಸುಮ್ಮನಿರ್ತೀರಾ?
ಏನೇ ನೀ ಸುಮ್ಮನೆ.